ಡಾಕ್ಟರ್ ಶಿವರಾಮ್ ಕಾಮತ್ ಅವರ ಕೊಂಕಣಿ ಭಾಷಾ ಪುಸ್ತಕವನ್ನು ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ಶ್ರೀಪಾದ್ ಒಡೆಯರ್ ಸ್ವಾಮೀಜಿಯವರು ಹೊನ್ನಾವರದ ರಾಮಮಂದಿರದ ಸಭಾಭವನದಲ್ಲಿ ವಿದ್ಯುಕ್ತವಾಗಿ ಬಿಡುಗಡೆಗೊಳಿಸಿದರು.
ಕೊಂಕಣಿ ಭಾಷಾ ಚಳುವಳಿಯ ಮಹಾಪುರುಷ ದಿವಂಗತ ಮಾಧವ ಮಂಜುನಾಥ್ ಶಾನ್ಭಾಗ್ರ ಜೀವನ ಯಶೋಗಾಥೆಯನ್ನ ಒಳಗೊಂಡ ಸುದೀರ್ಘ ಲೇಖನ ಬರೆದಿರುವ ಡಾಕ್ಟರ್ ಶಿವರಾಮ್ ಕಾಮತರ ಕೊಂಕಣಿ ಭಾಷಾ ಪುಸ್ತಕವನ್ನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ಶ್ರೀಪಾದ ಒಡೆಯರ್ ಸ್ವಾಮೀಜಿಯವರು ಹೊನ್ನಾವರದ ರಾಮಮಂದಿರದ ಸಭಾಭವನದಲ್ಲಿ ವಿದ್ಯುಕ್ತವಾಗಿ ಬಿಡುಗಡೆಗೊಳಿಸಿದರು. ಯೋಗ ಸಂಜೀವಿನಿ ವಾರ್ಧಾದ ರಾಜ್ಯಾಧ್ಯಕ್ಷರಾದ ಜೀವೋತ್ತಮ ನಾಯಕ ಲೇಖಕ ಡಾಕ್ಟರ್ ಶಿವರಾಮ ಕಾಮತ್ ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನಲ್ಲಿ ರಸಾಯನಶಾಸ್ತ್ರದ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಮೂವತ್ತಾರು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ನಂತರ ಸಮಾಜಮುಖಿ ಕೆಲಸದಲ್ಲಿ ತೊಡಗಿಕೊಂಡಿದ್ದು, ಲೇಖಕರಾಗಿ ಹತ್ತಾರು ಪುಸ್ತಕ ಬರೆದಿರುವುದನ್ನ ವಿದ್ಯಾಧಿ ಶ್ರೀಗಳು ಮನಕ್ಕೆ ತಂದರು. ಪುಸ್ತಕ ಹಾಗೂ ಲೇಖಕರ ಕುರಿತಾದ ಮಾಹಿತಿ ಪಡೆದ ಶ್ರೀಗಳು ಮೆಚ್ಚುಗೆ ವ್ಯಕ್ತಪಡಿಸಿ ಫಲಪುಷ್ಪ ಮಂತ್ರಾಕ್ಷತೆ ನೀಡಿ ಹರಸಿದರು. ಈ ಸಂದರ್ಭದಲ್ಲಿ ಜಿಎಸ್ಬಿ ಸಮಾಜದ ನರೇಂದ್ರ ವಾಸುದೇವ್ ಕಾಮತ್, ವಿವೇಕ್ ಶೆಣ್ವಿ, ಶಿವರಾಮ ಕಾಮತ್, ಪುತ್ರ ರಾಘವೇಂದ್ರ, ಸೊಸೆ ವೈಷ್ಣವಿ ಉಪಸ್ಥಿತರಿದ್ದರು. Canara plus news, Kumta.